ಹಾಯ್ ಎಲ್ಲರೂ, welcome back to my channel. Vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನು ಸ್ಪೆಷಲ್ ಅಂತ ಏನಿಲ್ಲ. ಸೊ ನಾನು ಡೈಲಿ ದಿನನಿತ್ಯ ಹೇಗೆ ಜೀವನದ ಕತೆಗಳು, ಸ್ಟೋರಿ, ನನ್ನ ಜೀವನದಲ್ಲಿ ನನ್ನ ಡೈಲಿ ಏನೇನು ಬರುತ್ತೋ ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಪ್ರತಿದಿನನೂ ಅಂತ ಏನಿಲ್ಲ. ಸೊ ಅಟ್ಲೀಸ್ಟ್ ವೀಕ್ಲಿ ನಾನು ಟೂ ಆದರೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹೊಸ ಕತೆಗಳ, ನನ್ನ ಡೈಲಿ ಆ ದಿನದ ಲೈಫ್ ಹೇಗಿರುತ್ತೆ ಅನ್ನೋದು ನಿಮ್ಮ ಹತ್ರ ನೋಡಿಸ್ತೀನಿ. ಸೊ ಅದರಿಂದ ನಿಮಗೂ ಖುಷಿ ಆಗ್ಬೋದು, ಕೆಲವೊಂದು ಟಿಪ್ಸು ಸಿಗ್ಬೋದು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಒತ್ತಿ. ನನ್ನ ಜೊತೆ ನಿಮ್ಮ ದಿನವೂ ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂತ ಬನ್ನಿ, ಒಟ್ಟಿಗೆ ನಮ್ಮ ಈ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಮತ್ತೆ ಈ ವಿಡಿಯೋ ಬಗ್ಗೆ ಮಾತಾಡೋಣ. ಯಾವಾಗಲೂ ಅಷ್ಟೇ, ಸೊ ನಾನು ಏನಾದರೂ ಒಂದು ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟಪಡ್ತೀನಿ ಮಾರ್ನಿಂಗು. ಸೊ ಡ್ರಿಂಕ್ಸು. ಸೊ ಇವತ್ತು ಅಂದ್ರೆ ವೆಯ್ಟ್ ಲಾಸ್ಗೆ ಅಂತ ಸೊ ಲೆಮನ್ನು ಮತ್ತು ಹನಿ ಮಿಕ್ಸ್ ಮಾಡಿ ಮಾಡ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರಿಗೆ ಅರ್ಧ ಲೆಮನ್ ರಸ ಹಾಕಿ, ಅದಕ್ಕೆ 1 ಟೀ ಸ್ಪೂನ್ ಹನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುಡಿಯೋದ್ರಿಂದ ಸೊ ಮೆಟಬಾಲಿಸಮ್ ಸಹ ಹೆಚ್ಚಾಗುತ್ತೆ. ಸೊ ಹೊಟ್ಟೆ ಸರಿಯಾಗಿ ಜೀರ್ಣಕ್ರಿಯೆ ಜಾಸ್ತಿ ಮಾಡುತ್ತೆ. ಮತ್ತೆ ಏನು ಅಂದ್ರೆ ದೇಹದೊಳಗೆ ಕೆಲವೊಂದು ವಿಷಕಾರಿ ವಸ್ತುಗಳು ಅಂತ ಹೇಳ್ತೀವಲ್ಲ, ಅದೆಲ್ಲ ಹೊರ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಲೆಮನ್ ಬಂದು ವಿಟಮಿನ್ ಸಿ ಇರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಸೊ ಹನಿನೂ ಅಷ್ಟೇ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಸೊ ಇದು ಹಸಿವನ್ನು ಸ್ವಲ್ಪ ಕಡಿಮೆ ಮಾಡುತ್ತೆ. ಮತ್ತೆ ಆರೋಗ್ಯ ದೃಷ್ಟಿಯಲ್ಲಿ ನೋಡಿದ್ರೆ ಸೊ ವ್ಯಾಯಾಮ ಒಳ್ಳೆ. ಸೊ ಈಗ ಬೆಳಗ್ಗೆ ಚಪಾತಿ ಅಂತ ಟಿಫನ್ಗೆ ಅಂತ ಮಾಡ್ಕೊಂಡಿದ್ದೀನಿ, because ರಾತ್ರಿ ಸ್ವಲ್ಪ ಕಾಳು ಸಾರು ಮಸಾಲೆ, ಕಾಳು ಮಸಾಲೆ ಇತ್ತು. ಸೊ ಹಂಗಾಗಿ ಅದು ಖಾಲಿ ಆಗಲಿ ಅಂತ ಚಪಾತಿ ಮಾಡ್ಕೊಂತಿದ್ದೀನಿ. ಸೊ ನಮ್ಮ ಮನೇಲಿ ಎಲ್ಲರೂ ತಿನ್ಕೊಂತಾರೆ ಬೇಗ ಅಂದ್ಬಿಟ್ಟು ಚಪಾತಿ ಮಾಡ್ಕೊಂತಿದ್ದೀನಿ. ನಾನು ಸಹ ಬೇಗ ಪೂಜೆ ಮಾಡಬೇಕು. ಸೊ ಇವತ್ತಿನ ವಿಶೇಷ ಏನು ಅಂದ್ರೆ, ಸೊ ಇವತ್ತು 7ನೇ ದಿವಸ ನವರಾತ್ರಿ. ಸೊ ನವರಾತ್ರಿ ದಿವಸ ನಾವು 7ನೇ ದಿವಸ ಯಾವ ದೇವಿ ಅಂದ್ರೆ ಕಾಳರಾತ್ರಿ ದೇವಿ ಅನ್ನೋ ಒಂದು ದೇವ್ರನ್ನ ಪೂಜೆ ಮಾಡ್ತೀವಿ. ದುರ್ಗೆಯಲ್ಲಿ 7ನೇ ರೂಪ ಇದು ಅಂತ ಹೇಳ್ತಾರೆ. ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ. ಸೊ ಯಾಕೆ ಮತ್ತೆ ನವರಾತ್ರಿ 7ನೇ ದಿನ ಬಂದು ಕಾಳರಾತ್ರಿ ದೇವಿನ ಪೂಜಿಸ್ತಾರಲ್ವಾ ಎಲ್ಲ ಕಡೆ. ಸೊ ಹಂಗೆ ಇದರ ಅರ್ಥ ಮತ್ತೆ ಶಕ್ತಿಯುತ ಆಧ್ಯಾತ್ಮಿಕವಾಗಿ ಹೇಳ್ಬೇಕಂದ್ರೆ, ಕಾಳರಾತ್ರಿ ದೇವಿ ಬಂದು ಸೊ ಅಜ್ಞಾನ, ಅಂಧಕಾರ ಮತ್ತು ಭಯವನ್ನು ನಾಶ ಮಾಡೋ ಶಕ್ತಿ ಹೊಂದಿರ್ತಾಳೆ. ಅವರು ದುಷ್ಟಶಕ್ತಿಯನ್ನು ಅಳಿಸಿ ಸತ್ಯ, ಧರ್ಮ ಇದನ್ನ ಉಳಿಸೋದಕ್ಕೋಸ್ಕರ ಯುದ್ಧ ಮಾಡಿ, ಯುದ್ಧ ಮಾಡೋದಕ್ಕೋಸ್ಕರ ದೇವಿ ರೂಪ, ಈ ಕಾಳರಾತ್ರಿ ದೇವಿ ರೂಪ ಇದ್ ಮಾಡಿರ್ತಾರೆ, ತಾಳಿರ್ತಾಳೆ. ಈ ದಿನದ ಆಚರಣೆ ಏನು ಅಂದ್ರೆ, ಕೆಲವು ಧಾರ್ಮಿಕ ಆಚರಣೆ ಮಾತ್ರವಲ್ಲ, ನಮ್ಮೊಳಗಿನ ಅಜ್ಞಾನವನ್ನು ಸಹ ನಾವು ತ್ಯಜಿಸೋದಕ್ಕೆ ಇದು ಆತ್ಮಸೂಚನೆಯಾಗಿ ಇದ್ ಮಾಡುತ್ತೆ. ಸೊ ಈ ಪೂಜಿಸುವ ಮೂಲಕ ನಾವು ಜೀವನವನ್ನು ಎದುರಾಗೋ ಕೆಲವೊಂದು ಡಿಫಿಕಲ್ಟ್ ಟೈಮ್ಸ್ ಸಹ ಎದುರಿಸೋ ಶಕ್ತಿ ಕೊಡ್ತಾರೆ ದೇವರು ಅಂತ ಅರ್ಥ. ಕೆಲವು ಕಡೆ ಏನು ಅಂದ್ರೆ, ಸೊ ಈ ದಿವಸ ಉಪವಾಸಗಳೆಲ್ಲ ಮಾಡ್ತಾರೆ. ಸೊ.
ಮಾರ್ನಿಂಗ್ ಇಂದ ಟೈಮ್ ಇರ್ಲಿಲ್ಲ. ಸೊ ಈಗ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋಣ ಅಂತ ಸ್ವಲ್ಪ ಹೊತ್ತು ಆಚೆ ಹೋಗಿ ಬರೋಣ ಅಂದ್ಬಿಟ್ಟು ಗಿಡಗಳ ಹತ್ರ ಹೋಗಿ ಬರ್ತಾ ಇದೀನಿ. ಸೊ ಈ ಮಾರ್ನಿಂಗ್ ಫೀಲಿಂಗ್ ಫುಲ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಒಂದ್ 5 ಮಿನಿಟ್ಸ್ ಆಚೆ ಒಂದ್ ಸ್ವಲ್ಪ ಗಾಳಿ ತಗೊಂಡ್ ಬರೋಣ ಅನ್ನೋ ಫೀಲ್ ಇರುತ್ತೆ. ಸೊ ಇಲ್ಲಿ ಗಿಡಗಳು ಸಹ ಹಾಕಿದೀವಿ ನೋಡಿ. ಇದು ದುಂಬಿ ಅಂದ್ರೆ ಈಶ್ವರಂಗೆ ತುಂಬಾ ಇಷ್ಟವಾದ ಗಿಡ. ಸೊ ಅದಕ್ಕಾಗಿ ಹಾಕಿದೀವಿ. ಸೊ ಇದ್ರಲ್ಲಿ ತುಂಬಾ ಒಂದ್ 2-3 ಪಾಟಲ್ಲಿ ಹಬ್ಕೋಬಿಟ್ಟಿದೆ. ಇದು ತುಂಬಾ ಚೆನ್ನಾಗ್ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಶೂಟ್ ಮಾಡಿದ್ದು. ಇದು ಸಹ ಅಷ್ಟೇ ತುಂಬಾ ಚೆನ್ನಾಗಿದೆ. ನಮ್ ಜಿಯಾ ಯಾವಾಗ್ಲೂ ಇದನ್ನ ಎತ್ಕೊಬಂದು ಅಮ್ಮ I love you ಅಂತ ಕೊಡ್ತಾ ಇರ್ತಾಳೆ. ಸೊ ಪೂಜೆನು ಮುಗಿಸ್ಕೊಂಡು ಬಟ್ಟೆ ಬೇಗ ವಾಶ್ ಹಾಕ್ಬಿಡೋಣ, ಸ್ವಲ್ಪ ಇವತ್ತು ಕೆಲ್ಸಗಳಿದೆ ಅಂದ್ಬಿಟ್ಟು ಬಟ್ಟೆ ಬೇಗ ವಾಶ್ ಹಾಕ್ತಿದೀನಿ. ಸೊ ಇವತ್ತು ಇನ್ನೊಂದು ವಾಟರ್ ಕ್ಲೀನ್ ಮಾಡ್ಬೇಕು. ಸೊ ಇನ್ನ ಗಿಡಗಳು ತಂದು 3-4 ದಿವಸ ಆಗಿದೆ. ಸೊ ಅದನ್ನು ಇನ್ನ ಪಾಟ್ಗೆ ಹಾಕಿಲ್ಲ. ಸೊ ಅದನ್ನು ಹಾಕ್ಬೇಕು ಅಂತ ಅನ್ಕೊಂಡಿದೀನಿ.
ನಾನು
ಹೌದಾ, ಸೂಪರ್. ನೀನು ಈಗ ಸ್ವಲ್ಪ ಕೆಲ್ಸನೂ ಮುಗೀತು. ಸೊ ಜಿಯನ್ನು ಸ್ಕೂಲಿಂದ ಕರ್ಕೊಂಡ್ ಬರ್ಬೇಕು.
ಚಿನ್ನ ರೆಡಿ.
ಸೊ ಈಗ ಲಿಚಿನ ಎದ್ಬಿಟ್ಟಿದ್ದಾಳೆ ಅದೇ ಟೈಮ್ಗೆ.
ಹಾಯ್ ಹೇಳು ಮಗನ. ಹಾಯ್ ಗುಂಡು, ಹಾಯ್.
ಸೊ ಅದಕ್ಕೆ ಅವಳನ್ನು ಕರ್ಕೊಂಡು ಅವ್ರ ಅಕ್ಕನ ಕರ್ಕೊಂಡ್ ಬರಕ್ ಹೋಗ್ತಾ ಇದೀನಿ.
ಇಲ್ಲಿ ಇಲ್ಲಿ ನೋಡಿ ಲಿಚಿ ಪಾಪ.
ಸೊ ಇವಳು ಚಿಕ್ಕವಳು, ಜಿಯಾ ಬಂದು ದೊಡ್ಡವಳು. ಸೊ ಇವಳ ಹೆಸರು ಲಿಚಿ ಅಂತ ನಾವು ಕರೆಯೋದು.
ನಾವು ಜಿಯಕ್ಕನ್ ಕರ್ಕೊ ಬರಕ್ ಹೋಗ್ತಿದೀವಿ.
ಸೊ ಇವಳನ್ನ ಆಚೆ ಎಲ್ಲೂ ಕರ್ಕೊಂಡ್ ಹೋಗಲ್ಲ. ಇದು ಒಂದ್ಸತಿ ಹತ್ತಿ ಇಳದ್ ಬಿಟ್ರೆ ಅದೇ ಕೆಲ್ಸ ನಮ್ದು.
ನಮಗೆಲ್ಲ ಸುರಿತಾ ಇದೆ. ರೆಡಿ ಆಗಿದೆ ಜಿಯಮ್ಮ.
ಸೊ ಜಿಯನ್ ಕರ್ಕೊಂಡ್ ಬನ್ನಿ.
ಇವು ಗೊತ್ತಾ, ಅಮ್ಮಮ್ಮ ಮನೆಗೆ ಹೋಗ್ತೀವಿ. ನೀನು ಪಾಪು, ನೀನು, ನಾನು ಎಲ್ಲರೂ ಹೋಗ್ತಾ ಇದೀವಿ. ಪಪ್ಪ ಆಫೀಸ್ಗೆ ಹೋಯ್ತು. ಅಮ್ಮಮ್ಮ ಬರ್ತಾಳೆ, ಚಿಕ್ಕಿ ಬರ್ತಾರೆ.
ಚಿಕ್ಕವಳಂತೂ ಎಷ್ಟು ಕೆಲ್ಸ ಕೊಡ್ತಾಳೆ ಅಂದ್ರೆ ಒಂದ್ ಸತಿ ಹಾಕಿದ ಬಟ್ಟೆ ದಿನಕ್ 3 ಸತಿ 4 ಸತಿ ಚೇಂಜ್ ಮಾಡ್ಬೇಕು. ಸೊ ಇವಾಗ ಮಾಡ್ಬೇಕು, ಆತರ ಮಾಡ್ತಾಳೆ. ಸೊ ಅಷ್ಟು ಗಲೀಜ್ ಮಾಡ್ಕೊಂತಾಳೆ, ಏನಾದ್ರೂ ಆಗಿ ಬಳ್ಕೊಂಡ್ ಬರ್ತಾರದೆ. ಸೊ ಅವಳಿಗೆ ಊಟ ಮಾಡ್ಸಿದಾದ್ಮೇಲೆ ಈಗ ಇದು ಪ್ಲಾಂಟ್ ಗಿಡಗಳು ನೆಡೋಣ ಅಂತ ಬಂದಿದ್ದೀನಿ.
ಎಲ್ ಎಲ್ ಕೊಡ ಇಲ್ಲಿ, ಬಾಯ್ ಕಡೆ.
ಸೊ ಇದು ಸದ್ಯಕ್ಕೆ ಇವಾಗ ಪಾಟ್ ತಂದಿಲ್ಲ. ಸೊ ಹಂಗಾಗಿ ನಮ್ಮ ಮನೇಲಿ ಪೇಂಟ್ ಡಬ್ಬಗಳಿತ್ತು. ಸೊ ಅದನ್ನೇ ಯೂಸ್ ಮಾಡ್ಕೊಂಡ್ ಮಾಡೋಣ, ಪಾಟ್ ತಂದ್ಮೇಲೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಆಗಿದೆ, ಆಲ್ಮೋಸ್ಟ್ ಪಾಟಿಂಗ್ ಎಲ್ಲ ಮಾಡಿದೀನಿ.
ಬೇಡ ಬಾ ಸ್ವಾಮಿ, ಈ ಕಡೆ ಬಾ ನೀನು. ನೀನೇನ್ ಗಿಡ ನೆಡಕ್ ಬಂದಿದ್ಯಾ ಇಲ್ಲಿ?
ಅದನ್ನ ನಂಗೆ ಶೂಟ್ ಮಾಡ್ಕೊಳೋದಕ್ ಆಗಿಲ್ಲ ಅದನ್ನ ಮಾತ್ರ.
ಬಾ ಈ ಕಡೆ.
ಸೊ ಯಾಕಂದ್ರೆ ಯಾರಾದ್ರೂ ನಂಗೆ ಹೆಲ್ಪ್ ಬೇಕಿತ್ತು, ಸೊ ಯಾರು ಇರ್ಲಿಲ್ಲ. ಸೊ ಹಂಗಾಗಿ ಇದು ಪಾಟಿಂಗ್ ಎಲ್ಲ ಆದ್ಮೇಲೆ ನಾನು ನೋಡಿಸ್ತಾ ಇದ್ದೀನಿ. ಸೊ ಈ 6 ಗಿಡ ನೆಡೋ ಅಷ್ಟ್ರಲ್ಲಿ ನನ್ಗೆ ಜಿಯಾ ಲಿಚಿ ಇಬ್ರು ಎಷ್ಟು ಕೆಲ್ಸ ಕೊಟ್ಟಿದಾರೆ ಗೊತ್ತಾ.
ಆರು ಗಿಡ ಅಲ್ಲ, ಆರು ಗಿಡ.
ಈ ಕಡೆ ನೆಡಕ್ಕೂ ಆಗಲ್ಲ, ಈ ಕಡೆ ಅವ್ರ ಕಡೆ ಗಮನ ಕೊಡಕ್ಕೂ ಆಗಲ್ಲ.
ಜಿಯಾ ಬಾ ಇಲ್ಲಿ, ಹಿಂಗ್ ಇಕ್ಕೋ ಬಾ. ನೀನ್ ನೀರಲ್ಲಿ ಆಡ್ಬಾರ್ದು ಅಂತ ಹೇಳಿದೀನಿ ತಾನೆ.
ಓಡೋಗ್ ಹಿಡಿಯೋದು ಚಿಕ್ಕವಳನ್ನ ಬರೋದು ಹಂಗೆ ಆಗ್ತಿತ್ತು. ಸೊ ಅಷ್ಟ್ರಲ್ಲಿ ಜಿಯಾ ಏನ್ ಮಾಡಿದಾಳೆ, ಜಿಯಾನು ನೀರಲ್ಲಿ ಬಕೆಟಲ್ಲಿರೋ ನೀರ್ನ ಎತ್ಕೊಂಡ್ ಹೋಗಿ ಅವಳು ನಾನ್ ಗಾಡಿ ತೊಳಿತೀನಿ, ನನ್ ಗಾಡಿ ತೊಳಿಬೇಕು ದಸರಾಗೆ ಅಂದ್ಬಿಟ್ಟು ತೊಳಿಯೋದಕ್ಕೆ ಅವಳು ಗಾಡಿನ ತೊಳಿಯಕ್ ಹೋದ್ರೆ ಇವಳು ಚಿಕ್ಕವಳು ಅದನ್ನ ಕಿತ್ಕೊಂಡ್ ಬರೋದು, ಕಿರ್ಚೋದು, ಕಿತ್ಲಾಡೋದು ಇದೇ ಆಗೋಯ್ತು.
ಬಾ ಹಿಂಗ್ ಇಕ್ಕೋ. ರೆಕಾರ್ಡ್ ಆಗ್ತಾ ಇರತ್ತೆ, ಈ ಕಡೆಯಿಂದ ಹಿಂಗ್ ಇಕ್ಕೋ, ಹಿಂಗೆ ಇಕ್ಕೋ. ಹಾ, ಅಲ್ಲ ಆಡ್ದಿರಂಗ್ ಇಕ್ಕೋ. ನೀರ್ ಹಿಡ್ದು ಬಿಡ್ಲಮ್ಮ?
ಅಮ್ಮ, ನಂಗೆ ಎಳೆಯಕ್ಕಾಯ್ತಿಲ್ಲ.
ಒಂದು ಪಾಟ್ ಹಾಕಿಲ್ಲಲ್ಲ.
ಏನಾಗೈತೆ? ಥಂಡಿ ಮುಟ್ಬಾರ್ದಲ್ವಾ? ಹಾ, ನೀನ್ ಸೈಕಲ್ ತೊಳಿಯಕ್ಕೆ ಇವಾಗಲ್ಲ ಅಮ್ಮ, ಇನ್ನೊಂದು 2 ದಿವಸ ಆಮೇಲೆ ತೊಳಿಯೋಣ ಸೈಕಲ್ಲು ಎಲ್ಲ, ಓಕೆನಾ? ಇವಾಗ ಬೇಡ, ಥಂಡಿಯೆಲ್ಲ ಆಡ್ಬೇಡ ಬಾ ಗುಂಡು.
ಇಲ್ಲಿ ಒಂದಷ್ಟು ಗಿಡಗಳನ್ನ ಹಾಕಿದೀವಿ. ಅದ್ರ ಜೊತೆನೆ ಸದ್ಯಕ್ಕೆ ಈಗ ಇಟ್ಟಿದ್ದೀನಿ. 3-4 ಪಾಟ್ ಮುಂದೆ ಎದುರುಗೆ ಇಟ್ಟಿದ್ದೀನಿ, ಆ ಗಿಡದ ಎದುರುಗೆನೆ.
ಈಗ 6 ಗಿಡ ನೆಟ್ಟಿದ್ದೀವಿ.
ಇನ್ನ 2 ಪಾಟ್ ಸೈಡ್ಗೆ ಇಟ್ಟಿದ್ದೀನಿ.
ಸೊ ಇದು ಇದು ಇದು
ಸೊ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಇವೆರಡು ದಾಸವಾಳ ಮತ್ತೆ ಕನಕಾಂಬರ ಗಿಡ ಮಧ್ಯದಲ್ಲಿ ಒಂದಿದೆ. ಸೊ ಇಲ್ಲಿ ಅಷ್ಟೇ ದಾಸವಾಳ ಗಿಡಗಳಿದೆ. ಸೊ ಇವೆಲ್ಲ ಮೊದಲೆಲ್ಲ ಬೆಳೆಸಿದ್ದು, ಕೆಲವೊಂದು ಇದಾಗಿದೆ, ಕಿತ್ತಾಕ್ಬಿಟ್ಟು ಬೇರೆ ಏನಾದ್ರೂ ಇಡಬೇಕು.
ಸೊ ಇದೊಂದು ಸ್ವಲ್ಪ ಗಬ್ಬು ಗಿಡ ಇದೆ. ಸೊ ಅದನ್ನು ಕ್ಲೀನ್ ಮಾಡ್ಕೋಬೇಕು.
ಸೊ ಅದನ್ನು ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ.
ಇದನ್ನು ಸ್ವಲ್ಪ ಇದೆ, ಇದು ವೀಳ್ಯದೆಲೆ ಅಂತ.
ಸೊ ಈಗ ಟೈಮ್ ಇಲ್ಲ. ಸೊ ಯಾವಾಗಾದ್ರೂ ಟೈಮ್ ಆದಾಗ ಮಾಡ್ತೀನಿ. ವೀಳ್ಯದೆಲೆ ಸಹ ತಂದು ಹಬ್ಸಿದ್ವಿ, ಬಳ್ಳಿ ತಂದು. ಸೊ ನೋಡಿ ಎಷ್ಟು ಹಾಕಿದೀವಿ. ಸೊ ಇನ್ನ ಗಿಡ ಬೆಳೆಸ್ಬೇಕು, ನೋಡೋಣ ಯಾವ್ದಾಗುತ್ತೋ ಅದನ್ನ ತಂದು ನೆಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಮ್ಮನೇಲಿ ಸ್ವಲ್ಪ ವೈತಿ ಇರೋದ್ರಿಂದ ಸೊ ಅದೆಲ್ಲ ಕಚ್ಚಾಕ್ಬಿಡುತ್ತೆ. ಸೊ ಅದಕ್ಕೂ ಭಯದಿಂದ ಎಲ್ಲ ಮೆಟ್ಲು ಮೇಲೆ ಇಟ್ಕೊಂಡಿದೆ. ಟೆರೆಸ್ ಅಲ್ಲಿ ಯಾವ್ದು ಇಡ್ದಿರ ಎಲ್ಲ ಮೆಟ್ಲಲ್ಲೇ ಇಟ್ಟಿದೀವಿ. ಸೊ ಇಷ್ಟು ಮೆಟ್ಲ ಮೇಲೆ ಇಟ್ಕೊಂಡ್ ಬಂದಿದ್ದೀವಿ. ಕೆಲವೊಂದ್ ಗಿಡ ಅಂದ್ರೆ ಜಾಸ್ತಿ ಆಲ್ಮೋಸ್ಟ್ ಜಾಸ್ತಿ ಇದೆ ದಾಸವಾಳ ಗಿಡ. ಒಂದು ಸಪೋಟ ಗಿಡನೂ ಬಂದ್ಬಿಟ್ಟಿದೆ ಬೀಜ ಹಾಕಿದಕ್ಕೆ. ಇನ್ನೊಂದು ಮಾವಿನ ಗಿಡ ಎಲ್ಲ ಇದೆ.
ಸಪೋಟ ಗಿಡ.
ಸೊ ಸೀತಾಫಲದ್ದು ಅವೆಲ್ಲ ಬೀಜ ಅದ್ರಲ್ಲಿ ಹಾಕಿದ್ದೆ ಚಿಕ್ಕದ್ರಲ್ಲಿ, ಅದು ಬಂದ್ಬಿಟ್ಟಿದೆ. ಸೊ ಈಗ ಟೈಮ್ ಆಯ್ತು, ಪೂಜೆ ಮಾಡ್ಬೇಕು. ಏನು ಅಂದ್ರೆ ನವರಾತ್ರಿಗಳಲ್ಲಿ 9 ದಿವಸನೂ ಬೆಳಗ್ಗೆ ಸಂಜೆ ಪೂಜೆ ಮಾಡಿ ಬಾಗ್ಲಲ್ಲಿ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ಹಂಗಾಗಿ ನಾನು ಮಾಡ್ತೀನಿ. ಸೊ ನಂಗೆ 9 ಡೇಸ್ ಮಾಡಕ್ಕಾಗಿಲ್ಲ. ಸೊ ಲಾಸ್ಟ್ 3 ಡೇಸ್ ಮಾಡ್ತಿದ್ದೀನಿ ನಾನು. ಸೊ ಪೂಜೆ ಮಾಡಿ ಅಷ್ಟೋತ್ತರ ನಾಮ ಓದ್ಬೇಕು ಅಂತ ನಮ್ಮಮ್ಮ ಹೇಳಿದ್ರು. ಸೊ ಹಂಗಾಗಿ ಮಾಡ್ತಿದ್ದೀನಿ. ಸೊ ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ ಅಂತ ಆಶಿಸ್ತಾ, ಸೊ ನಮಗೂ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂತ ದಸರಾ ಹಬ್ಬನ ಚೆನ್ನಾಗ್ ಆಚರಿಸೋಣ. ಕೆಲವೊಂದ್ ಕಡೆ ಕೆಲವು ತರ ಹಬ್ಬ ವಿಶೇಷವಾಗಿ ಮಾಡ್ತಾರೆ. ಇನ್ನ ಮೈಸೂರಲ್ಲೆಲ್ಲ ನೋಡೋದಾದ್ರೆ ಗೊಂಬೆಗಳನ್ನೆಲ್ಲ ಕೂರಿಸಿ ಪೂಜೆ ಮಾಡ್ತಾರೆ ಮನೆಗಳಲ್ಲೂ. ಸೊ ಈ ಕಡೆ ಎಲ್ಲ ನಾವೆಲ್ಲ ಹೇಗೆ ನಾರ್ಮಲ್ ಪೂಜೆನೆ ಮಾಡ್ತೀವಿ. ದಸರಾ ಹಬ್ಬ ಅಂತ ಒಂದು ಸ್ಪೆಷಾಲಿಟಿ ಇರತ್ತೆ ಅಷ್ಟೇ, ಆಯುಧ ಪೂಜೆ ಅನ್ನೋದು. ಸೊ ಹಂಗಾಗಿ ಈಗ ಒಂದೊಂದ್ ಭಾಗದಲ್ಲಿ ಒಂದೊಂದ್ ತರ ವಿಶೇಷತೆ ಇರತ್ತೆ. ಸೊ ಮೈಸೂರಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗ್. ಸೊ ನೋಡೋಣ, ಆದ್ರೆ ಮೈಸೂರಲ್ಲಿ ಲೈಟಿಂಗ್ಸ್ ಓಡ್ಬೇಕು ಅಂತ ಆಸೆ ಇದೆ, ನೋಡೋಣ, ಆದ್ರೆ ಹೋಗ್ ಬರ್ತೀವಿ. ಸೊ ಈಗ ಪೂಜೆನೂ ಮುಗ್ದಿದೆ. ಸೊ ಪೂಜೆ ಮುಗಿದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡು ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಫಸ್ಟ್ ಡೇ. ಸೊ ಅದನ್ನ ನೋಡ್ಕೊಂಡು ಎಲ್ಲರೂ ಕೂತಿದ್ದೀವಿ. ಸೊ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರೂ ಮೊದಲ ಸಲ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ನೀವು ಖಂಡಿತ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಹೇಳಬೇಕು ಅಂತಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಏನಾದರೂ ಕಂಟೆಂಟ್ ಕೊಡಬೇಕು ಅಂತಿದ್ರೆ ಹೇಳಿ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ, ಎಂಟರ್ಟೈನ್ಮೆಂಟ್ ವಿಡಿಯೋಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Thank you. ತಕ್ಷಣ ಸಿಗೋಣ ನಾಳೆ.